ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಒಂದೊಂದು ದೇವರ ಹೆಸರಿನ ಮೇಲೆ ರಾಜಕಾರಣ ನಡೆಯುತ್ತಿದೆ. ಧರ್ಮದಲ್ಲಿ ರಾಜಕಾರಣ ಬರಬಾರದು, ರಾಜಕಾರಣದಲ್ಲಿ ಧರ್ಮ ಬರಬೇಕು ಎಂದು ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು.
ವಿವಿಧ ಪ್ರಾಂತ್ಯಗಳಿದ್ರೂ ಕೂಡ, ರಾಜ್ಯಗಳಿದ್ರೂ ಕೂಡ ಈ ಅಖಂಡ ಭಾರತ ಒಂದು ಅನ್ನುವಂತಹ ದಿಕ್ಕಿನಲ್ಲಿ ನಾವು ಹೋಗಬೇಕಾದಂತಹ ಒಂದು ಬಹಳ ಅವಶ್ಯಕತೆ ಇರ್ತಕ್ಕಂಥದ್ದು. ನಮ್ಮ ಭಾರತೀಯ ಸಂಸ್ಕೃತಿ ಅಂತಂದರೆ ಎಲ್ಲರೂ ಸರಿಸಮಾನವಾಗಿ ಸಿಗ್ತಕ್ಕಂಥ ಹಕ್ಕು, ಮೇಲು ಕೀಳು ಅನ್ನದೆ, ಜಾತಿ ಮತ ಅನ್ನದೆ, ಪಂಥ ಅನ್ನದೆ, ರಾಜಕೀಯ ಪಕ್ಷವಲ್ಲದೆ ಎಲ್ಲರೂ ಒಂದಾಗಿ ಬಾಳ್ತಕ್ಕಂಥದ್ದಕ್ಕೆ ಸಂವಿಧಾನದಲ್ಲಿ ನಮ್ಮ ಹಿರಿಯರಾದಂಥವರು, ಸ್ವತಂತ್ರ ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮೌಲಾನಾ ಆಜಾದ್ ಅವರು, ಆಗಿನ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥ ಎಲ್ಲರ ಆತ್ಮಕ್ಕೆ ನಾವು ಚಿರಋಣಿ ಆಗಿರಬೇಕು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಅಂದಾಗ ಮಾತ್ರ ನಾವು ಇವತ್ತು ಈ ಜೀವನವನ್ನು ಸಾಗಿಸಲಿಕ್ಕೆ ಸಾಧ್ಯ. ನಮ್ಮ ಸಂವಿಧಾನದ ಬಗ್ಗೆ ನಾವು ಪ್ರತಿಜ್ಞೆಯನ್ನು ಮಾಡ್ತೇವೆ. ಸಂವಿಧಾನದ ಪ್ರತಿಜ್ಞೆಯನ್ನು ಮಾಡಿದಾಗ ಕೂಡ ಆ ಪ್ರತಿಜ್ಞೆಗೆ ಎಷ್ಟು ನಾವು ನಿಷ್ಠೆಯಿಂದ ಪಾಲನೆಯನ್ನು ಮಾಡಿದ್ದೇವೆ ಅನ್ನುವಂಥ ಅಂಶಗಳನ್ನು ನಾವು ನೋಡಬೇಕು. ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ, ಭಾರತ ವಿಶ್ವದಲ್ಲೇ ಮುನ್ನಡೆತಕ್ಕಂಥ ಒಂದು ರಾಷ್ಟ್ರವಾಗಿದ್ದರೂ ಕೂಡ ನಮ್ಮ ಆಂತರಿಕವಾಗಿರುವಂತಹ ಭಿನ್ನ ಅಭಿಪ್ರಾಯಗಳು ಬೇಕಾದಷ್ಟು ಇದ್ದಾವೆ. ಗಡಿನಾಡಿನ ಸಮಸ್ಯೆವಾಗಿರ್ಬೋದು, ನೀರಿನ ಸಮಸ್ಯೆವಾಗಿರ್ಬೋದು, ನೀರಿನ ಪಾಲಿನ ಹಂಚಿಕೆ ಆಗಿರ್ಬೋದು, ಹತ್ತು ಹಲವಾರು ನಮ್ಮ ಕನ್ನಡ ಒಂದು ಸಾಂಸ್ಕೃತಿಕ ಭಾಷೆ ಆಗಬೇಕನ್ನುವಂಥ ಬೇಡಿಕೆ ಆಗಿರ್ಬೋದು. ಇಂಥ ಹತ್ತು ಹಲವಾರು ಸಂಸ್ಥೆ ಏನಪ್ಪಾ ಅಂದ್ರೆ ವಿಷಯಗಳನ್ನ ಕೇವಲ ಒಂದು ರಾಜ್ಯ, ಪ್ರತಿಯೊಂದು ರಾಜ್ಯದಲ್ಲಿರುವಂತಹ ಸಮಸ್ಯೆಗಳು ಎಲ್ಲೋ ಒಂದ್ ಕಡೆ ನಮ್ಮ ನೆಮ್ಮದಿಯನ್ನು ಕೆಡಿಸ್ತಕ್ಕಂಥ ಘಟನೆಗಳು ನಡೀತಾ ಇದ್ದಾವೆ. ಅದಕ್ಕೆ ನಾನಿವತ್ತು ಕೇಂದ್ರ ಸರ್ಕಾರ ಮತ್ತು ಪ್ರಧಾನಮಂತ್ರಿ ಮೋದಿ ಅವರಿಗೆ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ಗಡಿಯ ಪ್ರಾಂತೀಯ ವಿಷಯಗಳಿಗೆ ಒಂದು ನಾಂದಿಯನ್ನು ಹಾಡಿ, ಅದರ ಜೊತೆಯಾಗಿ ನಮ್ಮ ಪಾಲಿನ ನೀರಿನ ಹಕ್ಕುಗಳನ್ನು ಮತ್ತು ವ್ಯಾಜ್ಯಗಳನ್ನ ಬಗೆಹರಿಸಲಿಕ್ಕೆ ತಾವು ಮುಂದಾಗಬೇಕು ಅನ್ನುವಂತಹ ಕಳಕಳಿಯ ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ನಾನು ಅವರಿಗೆ ಈ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೇನೆ. ರಾಜಕಾರಣ ಇರಬಾರ್ದು. ರಾಜಕಾರಣದಲ್ಲಿ ಧರ್ಮ ಇರಬೇಕು, ಆದರೆ ಧರ್ಮದಲ್ಲಿ ರಾಜಕಾರಣ ಇರಬೇಕು. ಇವತ್ತು ನಾವು ನೋಡ್ತೇವೆ, ನಾವು ನೋಡ್ತಾ ಇದ್ದೇವೆ, ಒಂದೊಂದು ದೇವರ ಹೆಸರ ಮೇಲೆ ಒಂದೊಂದು ರೀತಿಯಾದಂತಹ ರಾಜಕಾರಣ ನಡೀತಾ ಇದೆ ಎಲ್ಲ ಕಡೆ. ಇದು ಸರಿಯಾದಲ್ಲ. ಗಾಂಧೀಜಿಯವರು ತಮ್ಮ ಸ್ವತಂತ್ರ ಹೋರಾಟದ ಪ್ರಾರಂಭ ಮಾಡಿದಾಗ ಅವ್ರು ಹೇಳ್ತಾ ಇದ್ದಿದ್ದು ಭಜನೆಯಿಂದ ಪ್ರಾರಂಭ ಮಾಡ್ತಿದ್ರು. ರಾಮ और ರಹೀಮ್ ಏಕ್ ಹೈ ಅನ್ನುವಂತ ಮಾತನ್ನು ಹೇಳ್ತಿದ್ರು. ಆ ರಾಮ್ और ರಹೀಮ್ ಹಮಾರಾ ದಿಲ್ ಮೇ रहना चाहिए और हमारा जो कार्यक्रम रहता है हमारा सर में रहना चाहिए ಅಂತ ಹೇಳಿ. ನಮ್ಮ ಕಾರ್ಯಕ್ರಮಗಳೇನಿದಾವೆ, ಸರ್ಕಾರ ಮಾಡುವಂತ ಕೆಲಸಗಳೇನಿದಾವೆ, ಅದು ನಮ್ಮ ತಲೆಯಲ್ಲಿರಬೇಕು. ರಾಮ ಮತ್ತು ರಹೀಮ ಇಬ್ಬರು ಕೂಡ ನಮ್ಮ ಹೃದಯದಲ್ಲಿದ್ದಾಗ ಮಾತ್ರ ಈ ದೇಶ ಶಾಂತಿಯುತವಾಗಿ ಬದುಕಲಿಕ್ಕೆ ಸಾಧ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಇದು ಯಾರು ಕೂಡ ಮರಿತಕ್ಕಂಥದ್ದಲ್ಲ. ನಮ್ಮ ನಮ್ಮ ಧರ್ಮವನ್ನು ನಮ್ಮ ಮನೆಯಲ್ಲಿ ಪಾಲನೆ ಮಾಡಿಕೊಳ್ಳೋಣ, ಆದರೆ ಬೇರೆಯವರಿಗೆ ಅದರಿಂದ ನೋವನ್ನು ಉಂಟು ಮಾಡ್ತಕ್ಕಂಥದ್ದು ಎಂದಿಗೂ ಕೂಡ ಆಗದೆ ಇರುವಂಥದ್ದೇ ನಮ್ಮ ಸಂಸ್ಕೃತಿ ಅನ್ನೋದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಾವು ಹೆಚ್ಚು ಒತ್ತನ್ನು ಕೊಡಬೇಕಾಗಿದ್ದು ನಮ್ಮ ಪ್ರಗತಿ ಕಡೆ, ಜನಕಲ್ಯಾಣದ ಕಡೆ, ಶಿಕ್ಷಣ ಕಡೆ, ಅಭಿವೃದ್ಧಿ ಕಡೆ, ರಾಜ್ಯ ಹಾಗೂ ದೇಶವನ್ನ ಮುಂದೆ ನಡೆಸುವಂಥದ್ದು, ನಿರುದ್ಯೋಗಿ ಕಡೆ, ನಿರುದ್ಯೋಗ ನಿರ್ಮೂಲನೆ ಹೇಗೆ ಮಾಡಬೇಕನ್ನೋದೊಂದು ಕಡೆ ಆಲೋಚನೆ ಹೆಚ್ಚಿರಬೇಕು. ಇದನ್ನ ನಾವು ತಿಳ್ಕೋಬೇಕು. ಪ್ರತಿಯೊಬ್ಬರು ಕೂಡ ಯಾವ ಸಮಾಜದಲ್ಲಿ ಹುಟ್ಟಿದೆ ಅನ್ನುವಂಥದ್ದು ಮುಖ್ಯ ಅಲ್ಲ, ಈ ದೇಶಕ್ಕೆ ನಾವು ಏನ್ ಮಾಡಿದೆ ಅನ್ನುವಂಥದ್ದನ್ನ ನಾವು ಮುಖ್ಯವಾಗಿ ಇಟ್ಕೋಬೇಕಾದಂತ ದಿನ ಇವತ್ತು ಅನ್ನೋದನ್ನ ಮಾತನ್ನ ಹೇಳಿ ತಮಗೆಲ್ಲರಿಗೂ ಕೂಡ ಶುಭವಾಗಲಿ. ಒಬ್ಬ ರಾಷ್ಟ್ರದ, ನಮ್ಮ ರಾಜ್ಯದಲ್ಲಿ ಅಲ್ಲ, ರಾಷ್ಟ್ರದಲ್ಲಿ ಒಬ್ಬ ಮತ್ತೊಬ್ಬ ಮಹಾತ್ಮ ಗಾಂಧಿಯಾಗಿ ಹುಟ್ಟಲಿ, ಮತ್ತೊಬ್ಬ ಇಂದಿರಾ ಗಾಂಧಿಯಾಗಿ ಹುಟ್ಟಲಿ, ಮತ್ತೊಬ್ಬ ಮೌಲಾನಾ ಆಜಾದ್ ಆಗಿ ಹುಟ್ಟಲಿ, ಮತ್ತೊಬ್ಬ ಜವಾಹರ್ಲಾಲ್ ನೆಹರು ಆಗಿ ಹಾಕ್ಲಿ, ಮತ್ತೊಬ್ಬ ಲೋಕಮಾನ್ಯ ತಿಲಕ್ ಆಗಿ ಹುಟ್ಟಲಿ, ಮತ್ತೊಬ್ಬ ಅಬ್ದುಲ್ ಕಲಾಂ ಆಜಾದ್ ಆಗಿ ಹುಟ್ಟಲಿ. ಈ ರೀತಿಯಾದಂತಹ ಭಾವನೆಗಳನ್ನ ನಾವು ಇಟ್ಕೊಂಡು ನಮ್ಮ ದೇಶವನ್ನು ಮುನ್ನಡೆಸೋಣ.
ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಶುಕ್ರವಾರ ಹಮ್ಮಿಕೊಂಡಿದ್ದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು.
ಒಬ್ಬ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಅದು ಈ ನಾಡಿನ ಜನತೆಗೆ ಮಾತ್ರವಲ್ಲ, ಈ ಕರ್ನಾಟಕ ರಾಜ್ಯಕ್ಕೆ ಮಾತ್ರವಲ್ಲ, ಭಾರತ ದೇಶಕ್ಕೆ ಮಾತ್ರವಲ್ಲ, ವಿಶ್ವಕ್ಕೆ ಏನಪ್ಪಾ ಅಂದ್ರೆ ಒಂದು ಸಂದೇಶವನ್ನ ಕೊಟ್ಟಂಥದ್ದು ನಾವೆಲ್ಲರೂ ಕೂಡ ಅಭಿನಂದಿಸಬೇಕಾದಂತ ನಮ್ಮ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೆ. ಬಸವಣ್ಣನ ಕಾಯಕವೇ ಕೈಲಾಸ, ಸಮಾನತೆ, ಸಹಬಾಳು, ಇವನ್ನೆಲ್ಲವೂ ಕೂಡ ಧರ್ಮ ಅಂದ್ರೆ ಏನು ಅನ್ನುವಂಥದ್ದನ್ನ ಬಸವಣ್ಣವರು ಏನು ಸಂದೇಶ ತಮ್ಮ ವಚನದ ಮುಖಾಂತರ ಕೊಟ್ಟರು, ಕ್ರಾಂತಿಯ ಮುಖಾಂತರ ಕೊಟ್ಟರು, ಅದನ್ನು ನಾವು ಅದನ್ನು ಪರಿಪಾಲಿಸಬೇಕಾಗಿದೆ. ಮಾಡಿದಾಗ ಮಾತ್ರ ನಮ್ಮ ಭಾರತ ಅಖಂಡವಾಗಿ ಉಳಿಲಿಕ್ಕೂ ಸಾಧ್ಯ, ವಿಶ್ವದಲ್ಲೇ ಶಾಂತಿ ಕೂಡ ನೆಲೆಸಲಿಕ್ಕೆ ಸಾಧ್ಯ.
ಒಂದು ಗಂಟೆ ತಡವಾಗಿ ಧ್ವಜಾರೋಹಣ. ತಾಲೂಕಾಡಳಿತವೇ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದಂತೆ ಆಮಂತ್ರಣ ಪತ್ರಿಕೆಯಲ್ಲಿ ಎಲ್ಲ ಶಾಲೆಯಲ್ಲಿ ಏಳು ಮೂವತ್ತಕ್ಕೆ ಧ್ವಜಾರೋಹಣ ನೆರವೇರಿಸಿ ಎಂಟು ಮೂವತ್ತರ ಸುಮಾರಿಗೆ ವಿದ್ಯಾರ್ಥಿಗಳನ್ನ ತಹಸೀಲ್ದಾರ್ ಕಚೇರಿ ಆವರಣಕ್ಕೆ ಕರೆತರಲು ತಿಳಿಸಲಾಗಿತ್ತು. ಅದರಂತೆ ಒಂಬತ್ತು ಗಂಟೆಗೆ ಸಾರ್ವಜನಿಕ ಧ್ವಜಾರೋಹಣ ನಡೆಸಬೇಕಿತ್ತು. ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ತಾಳಿಕೋಟಿ ಕಾರ್ಯಕ್ರಮ ಮುಗಿಸಿ ಬರುವಷ್ಟರಲ್ಲಿ ಒಂದು ಗಂಟೆ ತಡವಾಗಿತ್ತು. ಕೊನೆಗೆ ಹತ್ತು ಹತ್ತಕ್ಕೆ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ಧ್ವಜಾರೋಹಣ ನೆರವೇರಿಸಿದರು. ವಿದ್ಯಾರ್ಥಿಗಳು ಬಿಸಿಲಿನಿಂದ ಕಂಗೆಟ್ಟರಲ್ಲದೆ ತಾಲೂಕಾಡಳಿತದಿಂದ ಅಲ್ಪೋಪಾಹಾರದ ವ್ಯವಸ್ಥೆಯೂ ಇರಲಿಲ್ಲ. ಸಾಂಸ್ಕೃತಿಕ ಕಾರ್ಯಕ್ರಮ. ತಾಲೂಕು ಆಡಳಿತದಿಂದ ಹಮ್ಮಿಕೊಂಡಿದ್ದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಅಂಗವಾಗಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಉತ್ತಮ ಪ್ರದರ್ಶನ ತೋರಿದ ಸಂತ ಕನಕದಾಸ ಪ್ರಾಥಮಿಕ ಶಾಲೆಗೆ ಪ್ರಥಮ, ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ದ್ವಿತೀಯ, ಆಕ್ಸ್ಫರ್ಡ್ ಪ್ರಾಥಮಿಕ ಶಾಲೆಗೆ ತೃತೀಯ ಸ್ಥಾನ ಬಂದರೆ, ಪಥಸಂಚಲನದಲ್ಲಿ ಜ್ಞಾನಭಾರತಿ ಶಾಲೆ ಪ್ರಥಮ, ಎಸ್ಎಸ್ಎಂ ಶಾಲೆಗೆ ದ್ವಿತೀಯ ಹಾಗೂ ಟಿಎಸ್ಎಸ್ ಹಾಗೂ ಯುಜಿಎಚ್ಪಿಎಸ್ ಶಾಲೆಗೆ ತೃತೀಯ ಸ್ಥಾನ ಪಡೆದುಕೊಂಡವು. C P I Mallikarjun Tulasigeri, B E O B S Savalagi, P S I Sanjay Tippareddy, taluk panchayat ಪ್ರಭಾರ ಸಹಾಯಕ ನಿರ್ದೇಶಕ ಖೂಬಾಸಿಂಗ್ ಜಾಧವ್, ಕಸಾಪ ಮಾಜಿ ಅಧ್ಯಕ್ಷ ಎಂಬಿ ನಾವದ್ಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ಆರ್ ಕಟ್ಟಿಮನಿ, ಕಾಂಗ್ರೆಸ್ ಮುಖಂಡರಾದ ಅಬ್ದುಲ್ ಗಫೂರ್ ಮಕಾಂದಾರ್, ವೈಎಚ್ ವಿಜಯ್ಕರ್, ಹೋರಾಟಗಾರ ರಾಜುಗೌಡ ತುಂಬಗಿ, ಪುರಸಭೆ ಸದಸ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಇದ್ದರು. ಬಿಆರ್ಸಿಯು ಯುಬಿ ಧರಿಕಾರ ಸ್ವಾಗತಿಸಿದರು. ಟಿಡಿ ಲಮಾಣಿ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.